ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಬಹುಜನ ವಿಚಾರ ವೇದಿಕೆ ಕೋಲಾರ ನಗರದ ನಚಿಕೇತನಹಳ್ಳಿಯ ಬುದ್ಧ ವಿಹಾರದಲ್ಲಿ ಡಾಕ್ಟರ್ BR Ambedkar ಅವರ ಕೊನೆಯ ದಿನಗಳು ಎಂಬ ವಿಷಯದ ಬಗ್ಗೆ ಉಪನ್ಯಾಸವನ್ನು ಕೆಜಿಎಫ್ ನ್ಯಾಯಾಲಯದ ನ್ಯಾಯಾಧೀಶರಾದ ಎಂ ವಿನೋದ್ ಕುಮಾರ್ ರವರು ಜ್ಯೋತಿ ಬೆಳಗಿಸಿ ಚಾಲನೆ ನೀಡಿದರು. ಬೆಂಗಳೂರು ಅಂಬೇಡ್ಕರ್ ವಾದದ ಚಿಂತಕರಾದ ಡಾಕ್ಟರ್ ಸುರೇಶ್ ಗೌತಮ್ ರವರು ಅರ್ಥಗರ್ಭಿತವಾಗಿ ವಿಷಯ ಮಂಡನೆ ಮಾಡಿ ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರರಾದರು. ಇನ್ನು ಕೋಲಾರ ಬಹುಜನ ವಿಚಾರ ವೇದಿಕೆ ಅಧ್ಯಕ್ಷ ಎಸ್ ಚಿನ್ನ ರವರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ಚಿನ್ನಾಪುರ ಅಶ್ವಿನ್ ನಿರೂಪಣೆ ಮಾಡಿದರು. ಕಲಾವಿದರಾದ ಮೂರಂಡಳ್ಳಿ ರೆಡ್ಡಪ್ಪ, ಬುಡ್ಡಿ ದೀಪದ ನಾರಾಯಣಸ್ವಾಮಿ ಜಾಗೃತಿ ಗೀತೆಗಳನ್ನು ಹಾಡಿದರು. ಗಾಂಧಿನಗರ ಶಶಿ, ಮಾರ್ಜನಹಳ್ಳಿ ವಿಜಯಕುಮಾರ್ ಸೇರಿದಂತೆ 100ಕ್ಕೂ ಹೆಚ್ಚು ವಿದ್ಯಾರ್ಥಿ ಯುವಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkatram, Punch TV news, Kolar.
ನೀನು ನಮ್ಮ ಶಾಲೆಗೆ ಬರಬೇಡಪ್ಪ ಅಂತೇಳಿ ಯಾವ ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಶಾಲೆಯಿಂದ ಹೊರಗಿಟ್ಟಿತ್ತೋ, ಅಪ್ಪ ನೀನು ಶಾಲೆಗೆ ಬರಬೇಡ, ನೀನು ಶಾಲೆಗೆ ಬಂದ್ರೆ ಶಾಲೆ ಮೈಲಿಗೆ ಆಗ್ಬಿಡುತ್ತೆ, ನೀನು ಶಾಲೆಯಲ್ಲಿ ಕುತ್ಕೋಬೇಡ ಅಂತೇಳಿ ಯಾವ ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಶಾಲೆಯಿಂದ ಹೊರಗಿಟ್ಟಿತ್ತೋ, ಅದೇ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಕಾಲಕ್ಕೆ ಎಷ್ಟು ಎತ್ತರಕ್ಕೆ ಎದ್ದು ನಿಂತ್ಕೋತಾರೆ ಅಂದ್ರೆ, ನಾನು ಯೂತ್ಗಳ ವಿಚಾರದಲ್ಲಿ ನಾನು ಹೇಳ್ತಾ ಇದ್ದೀನಿ, ಅದೇ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಷ್ಟು ಎತ್ತರಕ್ಕೆ ಎದ್ದು ನಿಂತ್ಕೋತಾರೆ ಅಂತ ಅಂದ್ರೆ, ಶಾಲೆಯಿಂದ ಹೊರಗೆ ನಿಂತ ಅಂಬೇಡ್ಕರ್, ಗೋಣಿ ತಾಟಿನ ಮೇಲೆ ಕುತ್ಕೊಂಡಂತ ಅಂಬೇಡ್ಕರ್, ಕಿಟಕಿಯ ಸರಳುಗಳಲ್ಲಿ ABCD ಕಲ್ತಂತ ಅಂಬೇಡ್ಕರ್ ಒಂದು ಕಾಲಕ್ಕೆ ಅದೇ ದೇಶದಲ್ಲಿ ಎಷ್ಟು ಎತ್ತರಕ್ಕೆ ನಿಂತ್ಕೋತಾರೆ ಅಂದ್ರೆ, ಜಗತ್ತಿನ 193 ದೇಶಗಳು ಎದ್ದು ನಿಂತ್ಕೊಂಡು ಅಂಬೇಡ್ಕರ್ ಜಿ ನೀವು ಹುಟ್ಟಿದ ದಿನ ವಿಶ್ವದ ಜ್ಞಾನ ದಿನ ಅನ್ನೋ ಲೆವೆಲ್ಗೆ ಅಂಬೇಡ್ಕರ್ ಎದ್ದು ನಿಂತ್ಕೋತಾರೆ. ಭೂಮಿ ಹುಟ್ಟಿನಷ್ಟೇ ಶ್ರೇಷ್ಠವಾದದ್ದು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟು ಭೂಮಿ ಹೆಂಗ್ ಹುಟ್ಟಲ್ಲ, ಆ ಭೂಮಿ ಹುಟ್ಟಿನಷ್ಟೇ ಶ್ರೇಷ್ಠವಾದದ್ದು ಅಂತೀನಿ. ಹೆಂಗ್ ಹೇಳ್ತೀನಿ ನಾನು ಅಂತ ಅಂದ್ರೆ, ಭೂಮಿ ಹುಟ್ಟಿತು, ಮನುಷ್ಯರು ಹುಟ್ಟಿದ್ರು, ಬಾಬಾ ಸಾಹೇಬ್ರು ಹುಟ್ಟಿದ್ರು, ಮನುಷ್ಯರಿಗೆ ಘನತೆ ಕೊಟ್ಟರು. ಯಾಕೆ ಅಂತ ಅಂದ್ರೆ ಭೂಮಿ ಹುಟ್ಟಿದ್ದು, ಅಂಬೇಡ್ಕರ್ ಹುಟ್ಟಿಲ್ಲ ಅಂದಿದ್ರೆ ವಿನೋದ್ ಕುಮಾರ್ ಸರ್ ಇಲ್ಲಿ ಬಂದು ಕೂತ್ಕೊಳ್ಳೋಕ್ಕಾಗ್ತಿಲ್ಲ. ಏ ನಾನು ಜಡ್ಜಪ್ಪ, ಏ ಅಪ್ಪ ನಾನು ಜಡ್ಜು ಅಂತ ಅಂಬೇಡ್ಕರ್ ಹುಟ್ಟಿಲ್ಲ ಅಂದಿದ್ರೆ ಕಾಲ ಭಾರತವನ್ನು ಆಳ್ವಿಕೆ ಮಾಡಿರೋದು. ಎಲ್ಲ ರಾಜರ ಕೈಗಳು ಕೂಡ ಖಡ್ಗ, ರಾಜ, ರಾಣಿ, ಮಂತ್ರಿ, ಅರಮನೆ, ಸಿಂಹಾಸನ, ಸಾಮ್ರಾಜ್ಯ, ಕೈಯಲ್ಲಿ ಖಡ್ಗ. 2000 ವರ್ಷಗಳ ಕಾಲ ಭಾರತದ ಮಣ್ಣನ್ನು ಆಳಿದರೆ ರಾಜರುಗಳು.
ಗುಪ್ತರಿಂದ ಹಿಡಿದು ಅರಬ್ಬರು, ದೆಹಲಿ ಸುಲ್ತಾನರು, ಗೋರಿ, ಗಜ್ನಿ, ಮೊಘಲರು, ಬಾಬರು, ಹುಮಾಯೂನು, ಅಕ್ಬರು, ಶಹಜಹಾನು, ಔರಂಗಜೇಬು, ಬ್ರಿಟಿಷರು 2000 ವರ್ಷಗಳ ಕಾಲ ಭಾರತವನ್ನ ಈ ಮಣ್ಣನ್ನು ಆಳ್ವಿಕೆ ಮಾಡಿದರೆ ಗೆಳೆಯರೇ ಕೇಳಿಸ್ಕೊಳ್ಳಿ, ಎಲ್ಲರೂ ಕೈಯಲ್ಲಿ ಖಡ್ಗ ಇತ್ತು. ಆ ಖಡ್ಗವನ್ನ ಬಳಸಿದ್ರೆ ಅಸ್ಪೃಶ್ಯತೆ ಹೊಟ್ಟೋಗ್ತಿತ್ತು. ಒಂದು ದಿನನೂ ಕೂಡ 2000 ವರ್ಷಗಳ ಭಾರತದ ಚರಿತ್ರೆಯಲ್ಲಿ ಒಬ್ಬನ ಖಡ್ಗನೂ ಕೂಡ ಅಸ್ಪೃಶ್ಯತೆ ವಿರುದ್ಧವಾಗಿ ಮಾತಾಡ್ಲೇ ಇಲ್ಲ. ಚರಿತ್ರೆಗೆ ಹೋಗಿ ವಿಜಯನಗರ ಸಾಮ್ರಾಜ್ಯ ಚಿನ್ನವನ್ನ ರಸ್ತೆಲಾಕ ಮಾರ್ತಿದ್ರು. ಅಪಯ್ಯ ಅಪೋ, ವಿಜಯನಗರ ಸಾಮ್ರಾಜ್ಯದಲ್ಲಿ ಅಸ್ಪೃಶ್ಯತೆ ಏನಾಗಿತ್ತು? ಹೇಲೋರ್ತಿದ್ರು ತಲೆ ಮೇಲೆ. ವಿಜಯನಗರ ಸಾಮ್ರಾಜ್ಯ ಸುವರ್ಣ ಯುಗ, 11 ಲಕ್ಷ ಸೈನಿಕರಿದ್ರು, ಚಿನ್ನದ ನಾಡು, ನಮ್ಮ ಹಿಂದೂ ಧರ್ಮ ಸಾಮ್ರಾಜ್ಯ ಅಂತೀವಲ್ಲ, ಆ ಹಿಂದೂ ಧರ್ಮ ಸಾಮ್ರಾಜ್ಯದ ವಿಜಯನಗರ ಸಾಮ್ರಾಜ್ಯದ ಒಳಗಡೆ ಅಸ್ಪೃಶ್ಯತೆ ಹೆಂಗಿತ್ತು? ಯಾರಾದ್ರೂ ಒಬ್ಬ ರಾಜ ತನ್ನ ಕಿರೀಟವನ್ನ ಅಸ್ಪೃಶ್ಯರ ಕೇರಿಗೆ ತೋರಿಸಿದ್ನ? ಒಬ್ಬ ರಾಜ ತನ್ನ ಸಾಮ್ರಾಜ್ಯವನ್ನ ಇಲ್ಲೊಬ್ರು ಅಸ್ಪೃಶ್ಯರಿದ್ದಾರೆ, ದಲಿತರಿದ್ದಾರೆ, ಏ ಅಪ್ಪಯ್ಯೋ ನಾನಿದ್ದೀನಿ, ನನ್ನ ದೆಹಲಿ ಸುಲ್ತಾನರು ಅಂತ ಕರೀತಾರೆ, ಬರ್ಲಾ ನಿಮ್ಮೂರ್ಗೆ? ಅಪ್ಪ ನಾನು ಕೃಷ್ಣದೇವರಾಯ, ನಾನು ಅಳಿಯ ರಾಮರಾಯ, ಅಪ್ಪ ನಂದು ಬಹುಮನಿ ಸಾಮ್ರಾಜ್ಯ, ನಮ್ಮ ಮೊಘಲರು ಕೋಲಾರದ ಒಲಗೇರಿಗೆ ಬರ್ಲಾ, ಮಾದಿಗೇರಿಗೆ ಬರ್ಲಾ, ಒಕ್ಲುಗ್ರು ಬೀದಿಗೆ ಬರ್ಲಾ? ಬರ್ಲೇ ಇಲ್ಲ. 2000 ವರ್ಷಗಳ ಚರಿತ್ರೆಯಲ್ಲಿ ದಲಿತರು ಕೇರಿಗೆ ಬಂದು ನಿಂತ್ಕೊಂಡ ಏಕಮಾತ್ರ ಮನುಷ್ಯ ಬಾಬಾ ಸಾಹೇಬ್ರು ರೀ. 17 ಬಾರಿ ಮಹಮ್ಮದ್ ಗಜ್ನಿ 17 ಬಾರಿ ಭಾರತಕ್ಕೆ ದಾಳಿ ಮಾಡ್ತಾನೆ. ಒಂಚೂರು ಕೇಳಿಸ್ಕೊಳ್ಳಿ, ತುಂಬಾ ಚೆನ್ನಾಗಿದೆ ಇದು. 17 ಬಾರಿ ದಾಳಿ ಮಾಡ್ತಾನೆ ಭಾರತಕ್ಕೆ. ಆಫ್ಘಾನಿಸ್ತಾನದ ಗೋರಿ ಗಜ್ನಿ ಇವರೆಲ್ಲ ಗೊತ್ತು ನಿಮ್ಗೆ. ನಾನು ಚರಿತ್ರೆಯಲ್ಲಿ ಓದ್ತಾ ಇರ್ಬೇಕಾದ್ರೆ ನನ್ನ ಕಿವಿ ಮೇಲೆ ಬೀಳ್ತಾ ಇವು ಅವಾಗ. 17 ಬಾರಿ ದಾಳಿ ಮಾಡಿದಾಗ 16ನೇ ಬಾರಿ ಇದೆಯಲ್ಲ ಗೆಳೆಯರೆ, 16ನೇ ಬಾರಿ ಗುಜರಾತಿನ ಸೋಮನಾಥ ದೇವಾಲಯದ ಮೇಲೆ ದಾಳಿ ಮಾಡ್ತಾನೆ ಗೋರಿ ಗಜ್ನಿ. ಗುಜರಾತಿನ ಸೋಮನಾಥ ದೇವಾಲಯದ ಮೇಲೆ ದಾಳಿ. ಸರ್ ಅದ್ಯಾಕೆ ದೇವಸ್ಥಾನಕ್ಕೆ ಹೋಗ್ತಿದ್ದ ಅಂದ್ರೆ ಅವತ್ತು ಚಿನ್ನ ಬೆಳ್ಳಿನೆಲ್ಲ ದೇವಸ್ಥಾನದ ಕಂಬಗಳಲ್ಲಿ ಇಡ್ತಿದ್ರು, ಹೌದಲ್ವಾ? ಒಳಗೆ ದಾಳಿ ಮಾಡ್ತಾನೆ. ಆ ದೇವಸ್ಥಾನ ಸುತ್ತ ಇರ್ತಕ್ಕಂಥ ಎಲ್ಲ ಬ್ರಾಹ್ಮಣರು ಕಾಂಪೌಂಡ್ ಮೇಲೆ ನಿಂತ್ಕೊಂಡು ಪ್ರೇಯರ್ ಮಾಡ್ತಿದ್ರಂತೆ. ಸೋಮೇಶ್ವರ, ಅಪ್ಪ ಸೋಮೇಶ್ವರ, ಈ ಗಜನಿ ಬಂದಿದ್ದಾನಲ್ಲ ಅವನು ದಾಳಿ ಮಾಡ್ದಂಗೆ ತಡಿಯಪ್ಪ ಅಂತ ಪ್ರೇಯರ್ ಮಾಡ್ತಿದ್ರಂತೆ.
ಬಂದ, ಚಿನ್ನ ತುಂಬಿಕೊಂಡ, ಹೊರಟ. ಮಾರನಲ್ಲಿ ಹರಳಿ ಕಟ್ಟೆ ಮೇಲೆ ಒಂದು ಮೀಟಿಂಗ್, ಪಂಚಾಯತಿ ಕಟ್ಟೆ. ಗಜನಿ ಬಂದ, ಚಿನ್ನ ತುಂಬಿಕೊಂಡ, ಹೊರಟ. ಅರಳಿ ಕಟ್ಟೆ ಮೇಲೆ ಒಂದು ಪಂಚಾಯತಿ ಕರೆದ್ರು. ಯಾಕೆ ಅಂತಂದ್ರೆ ನಾವು ಪ್ರೇಯರ್ ಮಾಡ್ತಿದ್ವಲ್ಲ, ಆ ಪ್ರೇಯರ್ ಮಾಡೋ ಜಾಗದಲ್ಲಿ ನಮ್ಮೂರ ಅಸ್ಪೃಶ್ಯರು ಕೂಡ ಬಂದು ನಿಂತ್ಕೊಂಡು ಬಿಟ್ಟಿದ್ರು. ಅವ್ರನ್ನ ಊರಿಂದ ಸಾಮಾಜಿಕ ಬಹಿಷ್ಕಾರ ಹಾಕ್ಬೇಕು. ನಾನು ಒಂದು ಮಾತು ಹೇಳ್ತೀನಿ, ಗಜನಿ ಬಂದು ಸೋಮನಾಥ ಮೂಗು ಮುಸುಳಿ ಕಿತ್ತದ್ ಮುಖ್ಯ ಅಲ್ಲ, ಸೋಮನಾಥನ್ ಕಿವಿ ಕಿತ್ಕೊಂಡದ್ ಮುಖ್ಯ ಅಲ್ಲ, ಸೋಮನಾಥನ್ ಎದೆ ಹೊಡೆದು ಗೋಲ್ಡ್ ಎತ್ಕೊಂಡದ್ ಮುಖ್ಯ ಅಲ್ಲ. ನಮ್ ಜೊತೆ ಅಸ್ಪೃಶ್ಯರು ಬಂದು ನಿಂತ್ಕೊಂಡು ಪ್ರೇಯರ್ ಮಾಡ್ಬಿಟ್ರಲ್ಲ ರೀ. ಪ್ರೇಯರ್ ಮಾಡೋಕ್ಕೂ ಕೂಡ ಗಜನಿ ಇಲ್ಲಿಂದ ಹೊರಟೋಗ್ಬಿಡು ಅಂತಾನೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಕತೆ ಹೆಂಗಿತ್ತು ಅಂತ. ಅಲ್ಲೇ ಹುಟ್ಟಿರುವುದು ಬಡವಾರು ಸತ್ತಾರೆ ಸುಡಲಿಕ್ಕೆ ಸೌದಿಲ್ಲ, ಬಡವರಿಗೆ ಸಾವ ಕೊಡಬೇಡ ಅಂತ. ಅಣ್ಣಯ್ಯೋ, ನಾವು ಸತ್ತೋದ್ರೆ ಸುಡೋದಕ್ಕೊಂದಿಷ್ಟಾಗ್ಲ ನೆಲ ಇಲ್ಲ, ಸುಡೋದಕ್ಕೆ ಸೌದೆ ಇಲ್ಲ. ಸತ್ತೋಗ್ಬಿಟ್ರೆ ಹೆಣ ಮಡಿಕೊಂಡು ಮೂಲೆಯಲ್ಲಿ ಬಾಯಿ ಬಡ್ಕೋತೀವಿ, ನಮಗ್ ಸಾವು ಕೊಡಬೇಡಿ ಅಂತ ಹುಟ್ಟಿದೆ. 2000 ವರ್ಷಗಳ ಕಾಲ ಈ ದೇಶದ ಚರಿತ್ರೆ ನಡೆದಿದೆ. ಸೂರ್ಯ ಹುಟ್ಟಿದಾನೆ, ಚಂದ್ರ ಹುಟ್ಟಿದಾನೆ, ಕ್ಯಾಲೆಂಡರ್ ನಡೆದಿದೆ, ನಾವು ಮಾತ್ರ ನಡೆದಿಲ್ಲ. ನಮ್ ದೊಡ್ಡಪ್ಪನ ಮಕ್ಕಳಲ್ಲ ಅವರು, ನನ್ನನ್ನ ಚುನಾವಣೆಯಲ್ಲಿ ಸೋಲಿಸಿದವರು, ಒಳಗೆ ಬರಬೇಡಿ ಅಂತ ತಡೆದವರು, ನನಗೆ ಟಾರ್ಚರ್ ಕೊಟ್ಟು ಕಿರಿ ಕೊಟ್ಟು ಒಳಗೆ ಎಂಟ್ರಿ ಕೊಡಬಾರ್ದು ಅಂತ ಎಲ್ಲ ಬಾಗ್ಲುಗಳನ್ನ ಕಟ್ ಮಾಡಿದ್ರು, ಬೀಗ ಹಾಕಿದ್ರು. ನಾನು ನನ್ನ ಸ್ಪೆಷಲ್ ನಾಲೆಡ್ಜ್ನ ಬಳಸಿ ಒಳಗೆ ಎಂಟ್ರಿ ಕೊಟ್ಟೆ. ಸುಮ್ಮನೆ ಉಳಿಸ್ತಾರ ಅವರು? ಸುಮ್ಮನೆ ಉಳಿಸ್ತಾರ ಅವರು? ಏನಾದ್ರೂ ಮಾಡಿ ಈ ಮನುಷ್ಯನ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಯಿಂದ ಓಡಿಸ್ಬೇಕು ಅಂತ ನಾಲ್ಕು ಜನ ಸೇರ್ಕೊಂಡು ಒಬ್ಬನ ಕಿರಿ ಕೊಟ್ರೆ ಒಂದ್ ಮನೇಲಿ ನಿಮ್ ಸವಾಸ ಬೇಡ ಅಂತ ಹೊಟ್ಟೋಗ್ತಾನೆ ನೋಡಿ ಒಬ್ಬ. ಏ ಬೇಡಪ್ಪ ನಿಮ್ ಸವಾಸ ಅಂತ ಓಡಿಸ್ಬಿಡೋಣ ಅಂತ ಹೇಳಿ 164 ದಿನ 11 ಅಧಿವೇಶನ 7000 ಪ್ರಶ್ನೆಗಳನ್ನ ಕೇಳ್ತಾರೆ. ಬಾಬಾ ಸಾಹೇಬ್ರು ಎದೆಲ್ಲಿ ಬುದ್ಧನ್ ಮಡಿಕೊಂಡಿರ್ತಾರಲ್ಲ, ಅವ್ರಿಗೆ ಗೊತ್ತು ಇವ್ರು ಟಾರ್ಚರ್ ಕೊಡ್ತಿದ್ದಾರೆ ನನಗೆ ಬೇಕು ಅಂತ, ಕಾಂಪೌಂಡ್ ಬಿಟ್ಟು ಹೊರಟೋಗ್ಲಿ ಅಂತ ಇವ್ರು ಟಾರ್ಚರ್ ಕೊಡ್ತಿದ್ದಾರೆ. ಹೋಗಲ್ಲ ಬಾಬಾ ಸಾಹೇಬ್ರು, ತಾಳ್ಮೆಯಿಂದ ಉತ್ತರ ಕೊಡ್ತಾರೆ.
ಅಡಿಯಿಂದ ಮುಡಿಯವರೆಗೂ ರಕ್ತದ ಕಣಕಣದಲ್ಲೂ ಅಳವಡಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿನ ನಾನು ಕಣ್ಮುಂದೆನೆ ಅಂಬೇಡ್ಕರ್ ಇದ್ದಿದ್ರೆ ಈ ಥರನೇ ಹೇಳ್ತಿದ್ರು ಅಂತ ನಾನು ಅನ್ಕೊಳ್ಳೋ ಅಷ್ಟು ಮಟ್ಟಕ್ಕೆ ನನಗೆ ತುಂಬ ಖುಷಿ ಆಯಿತು ಅಂತ ಹೇಳ್ತಾ, ನಿಜವಾಗ್ಲೂ ಬಹುಜನ ವಿಚಾರ ವೇದಿಕೆಗೆ ತುಂಬ ಧನ್ಯವಾದಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಡಾಕ್ಟರ್ ಸುರೇಶ್ ಗೌತಮ್ ಅವರು ಮನ್ನಣೆ ಮಾಡಿರ್ತಕ್ಕಂಥ ಬಾಬಾ ಸಾಹೇಬರ ಕೊನೆಯ ದಿನಗಳು ಅನ್ನೋದಕ್ಕಿಂತ ಮುಖ್ಯವಾಗಿ ಪ್ರತಿಯೊಬ್ಬರಲ್ಲೂ ಬಾಬಾ ಸಾಹೇಬರು ಇದ್ದಾರೆ ಅನ್ನೋದನ್ನ ಮನ್ನಣೆ ಮಾಡಿದ್ದಕ್ಕೆ ಅವ್ರಿಗೆ ನನ್ನ ಹೃದಯಪೂರ್ವಕದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
1000 ಜನಕ್ಕೆ ಊಟ ಕೊಡ್ತೀನಿ ನನ್ನ ದುಡಿಮೆಯಿಂದ. ಇವತ್ತು ಹಾಲು ಕರಿಬೇಕಾಗಿತ್ತು. ನಾನು 5 ವರ್ಷ 6 ಗಂಟೆಗೆ ಹಾಲು ಕರಿಬೇಕಾಗಿತ್ತು. 40 ಲೀಟರ್ ಹಾಲು ಪೇಂಟ್ ಮಾಡಬೇಕಾಗಿತ್ತು. ನಿಜವಾಗ್ಲೂ ಕಾರ್ಯಕ್ರಮ ಕೇಳಿ ಹಾಲು ಕರಿಯಕ್ಕೆ ಹೋಗಿಲ್ಲ ಸರ್. ನನ್ನ ಮಗನಿಗೆ 6 ಗಂಟೆ ಫೋನ್ ಮಾಡಿದ್ನಿ, ಹಾಲು ಕರಿಯಪ್ಪ ಅಂತೇಳಿ. ಒಂದು ಪಾಪ ಇಂಜಿನಿಯರ್ ಡೆಲ್ಲಿಂದ ಬಂದಿದ್ದು, ರಜಾಕ್ ಬಂದಿದ್ದು ಇವತ್ತು ರಂಜಾನ್ ರಜಾಕ, ನೀನು ಹಾಲು ಕರಿಯಪ್ಪ ಕಾರ್ಯಕ್ರಮ ಮುಗಿಸಿದ್ರೆ ನಾನು 6 ಗಂಟೆಗೆ ಬರ್ತೀನಿ ಅಂದ್ರೆ 3 ಗಂಟೆಗೆ ರಾಜಣ್ಣವರು ಕಾರ್ಡ್ ಕೊಟ್ಟಿದ್ರು. ಬಹುಶಃ 2 ಅವರ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ನಿಜವಾಗ್ಲೂ ಈಚೆ ಹೋಗಲಿಲ್ಲ. ಬರೀ ಶಿಸ್ತಿನಿಂದ ಇತ್ತು ಕಾರ್ಯಕ್ರಮ, ಭಾರಿ ಶ್ರದ್ಧೆಯಿಂದ ಇತ್ತು. ಯಾರು ಕಟಕ್ ಪಿಟಕಿನಿಲ್ಲ. ಇವೆಲ್ಲ ಕಾರ್ಯಕ್ರಮಕ್ಕೆ ಅನುವು ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ, ಇಂತಿಂಥ ಕಾರ್ಯಕ್ರಮ ಆಯೋಜನೆಗೆ ಹೆಚ್ಚು ಜನ ತರಬೇಕು, ಸಮಯ ವ್ಯರ್ಥ ಮಾಡಬೇಕು.